ಯೆಶಾಯನು ಬರೆದ ಪ್ರವಾದನೆ ಪುಸ್ತಕ ನಲವತ್ತ ಮೂರನೇ ಅಧ್ಯಾಯ ಮೊದಲು ಮತ್ತು ಎರಡನೇ ವಾಕ್ಯ. ಯೆಹೋವನು ಹೀಗನ್ನುತ್ತಾರೆ, ಭಯಪಡಬೇಡ, ನಾನು ನಿನ್ನನ್ನು ವಿಮೋಚಿಸಿದೆನಲ್ಲ, ನಿನ್ನ ಹೆಸರಿಡಿದು ಕರೆದನಲ್ಲ, ನೀನು ನನ್ನವನೇ. ನೀನು ಜಲರಾಶಿಯನ್ನು ಹಾದು ಹೋಗುವಾಗ ನಾನು ನಿನ್ನ ಸಂಗಡ ಇರುವೆನು. ನದಿಗಳನ್ನು ದಾಟುವಾಗ ಅವು ನಿನ್ನನ್ನು ಮುಳುಗಿಸವು. ಉರಿಯಲ್ಲಿ ನಡೆಯುವಾಗ ನೀನು ಕಂದದಿರುವಿ, ಜ್ವಾಲೆಯು ನಿನ್ನನ್ನು ದಹಿಸದು. ಕರ್ತನಲ್ಲಿ ಪ್ರೀತಿಯ ದೇವಜನರೇ, ಮಣ್ಣಾಗಿರುವಂತಹ ನಮ್ಮನ್ನ ಮಹಿಮೆಯಾಗಿರುವಂಥ ದೇವರು ಬಹಳವಾಗಿ ಪ್ರೀತಿಸುವವರಾಗಿದ್ದಾರೆ. ಮತ್ತೊಂದು ಹೊಸ ದಿನ ಮಾತ್ರವಲ್ಲದೆ ಹೊಸ ತಿಂಗಳಿನಲ್ಲಿ ಕರ್ತನು ನಮಗೆ ಆಲೋಚನೆಯನ್ನು ಕೊಟ್ಟು ನಡೆಸುವವರಾಗಿ ಇದ್ದಾರೆ. ನಾವು ಇಂದು ಬದುಕಿರುವುದು ಅದು ಕರ್ತನ ಕೃಪೆ. ನಮ್ಮ ಜೀವಿತಕ್ಕೆ ದೇವರ ವಾಕ್ಯ ಬೆಳಕು, ಮಾರ್ಗವೂ ಮಾತ್ರವಲ್ಲದೆ ಮಾದರಿಯೂ ಆಗಿದೆ. ಈ ಹೊಸ ತಿಂಗಳಿನಲ್ಲಿ ಕರ್ತನು ನಮಗೆ ಹೇಳುತ್ತಿರುವಂಥ ಆಲೋಚನೆ, ನಾವು ಭಯಪಡದ ಹಾಗೆ ಕರ್ತನನ್ನು ಆತುಕೊಳ್ಳಬೇಕು. ಕರ್ತನ ಮನಸ್ಸನ್ನು ನೋಯಿಸಿದಂತಹ ಎಲ್ಲ ಪಾಪಗಳು, ಅಂಥ ಸ್ವಭಾವಗಳು, ಇವುಗಳನ್ನು ಕರ್ತನಿಗೆ ಒಪ್ಪಿಸುವಾಗ ದೇವರು ಅವುಗಳಿಂದ ನಮ್ಮನ್ನು ವಿಮೋಚಿಸಿ ನಡೆಸುವವರಾಗಿ ಇದ್ದಾರೆ. ದೇವರು ನಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದಾರೆ. ಈ ತಿಂಗಳಿನಲ್ಲಿ ನಮ್ಮನ್ನು ಕೆಲವೊಂದು ಜಲರಾಶಿಗಳು ಬರಬಹುದು. ಮತ್ತೆ ನಾವು ಮಾರ್ಗದಲ್ಲಿ ನಡೆಯುವಾಗ ದಾಟಲಿಕ್ಕಾಗದೇ ಇರುವಂಥ ನದಿಗಳ ಹಾಗೆ ಕಷ್ಟ ಸಮಸ್ಯೆಗಳು ಬರಬಹುದು. ಮತ್ತು ಕೆಲವರು ನಮ್ಮನ್ನು ನೋಡಿ ಉರಿಗೊಳ್ಳಬಹುದು, ಆದರೆ ನಾವು ಕಂದಿ ಹೋಗೋದಿಲ್ಲ. ಇನ್ನೂ ಸಹ ಕೆಲವರು ನಮ್ಮನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ಬೋದು, ಆದರೆ ಅದರಿಂದ ನಾವು ಏನನ್ನು ಸಹ ನಷ್ಟ ಹೊಂದುವುದಿಲ್ಲ. ಯಾಕಂದರೆ ಕರ್ತನು ಹೇಳ್ತಾ ಇದ್ದಾರೆ, ನಾನು ನಿನ್ನ ಸಂಗಡ ಇರುವೆನು ಎಂಬುದಾಗಿ ಹೇಳಿ. ಎಲ್ಲ ರಾಶಿಯ ನಡುವೆಯೂ ಕರ್ತನು ನಮ್ಮ ಸಂಗಡವಿದ್ದು ನದಿಗಳಂಥ ಕಷ್ಟ ಬಾಧೆಗಳು ನಮ್ಮನ್ನು ಮುಳುಗಿಸದ ಹಾಗೆ ರಕ್ಷಿಸುತ್ತಾರೆ. ಮತ್ತೊಬ್ಬರು ನಮ್ಮನ್ನು ನೋಡಿ ಉರಿಗೊಳ್ಳುವಾಗ ಅಂತಹ ಬಾಧೆಗಳು ನಮಗೆ ತಟ್ಟದ ಹಾಗೆ ಕಾದು ನಡೆಸುತ್ತಾರೆ. ಮತ್ತೊಬ್ಬರ ಹೊಟ್ಟೆ ಕಿಚ್ಚು ನಮ್ಮನ್ನು ತಾಕದ ಹಾಗೆ ಕರ್ತನು ತನ್ನ ಕರೆಗಳಿಂದ ಮರೆ ಮಾಡಿ ನಡೆಸುವವರಾಗಿ ಇದ್ದಾರೆ. ಯಾಕಂದರೆ ದೇವರು ನಮ್ಮ ದೇವರಾಗಿ ಇದ್ದಾರೆ. ಆದ್ದರಿಂದ ಪ್ರೀತಿಯ ದೇವಜನರೇ, ನಮ್ಮ ವಿಮೋಚಕನು ರಕ್ಷಕನೂ ಆಗಿರುವ ಯೇಸುವಿಗೆ ನಮ್ಮನ್ನು ಒಪ್ಪಿಸಿಕೊಡುವಂಥದ್ದು ಪ್ರಾಮುಖ್ಯವಾದದ್ದು. ಬಿಡಿಸುವಂತಹ ವಿಷಯದಲ್ಲಿ ಆತನು ನಮ್ಮನ್ನು ಬಿಡಿಸಿ, ಕಟ್ಟುವಂತಹ ವಿಷಯದಲ್ಲಿ ಕಟ್ಟಿ, ಮಾತ್ರವಲ್ಲದೆ ಎಚ್ಚರಿಸಿ ನಡೆಸುವಂತಹ ಮಾರ್ಗವನ್ನು ಪವಿತ್ರಾತ್ಮನ ಮುಖಾಂತರವಾಗಿ ತಾನು ನಮ್ಮನ್ನು ಬೋಧಿಸಿ ನಡೆಸಲಿಕ್ಕೆ ಕರ್ತನು ಶಕ್ತನಾಗಿದ್ದಾರೆ. ಆದುದರಿಂದ ಈ ವಾಗ್ದಾನಕ್ಕನುಸಾರವಾಗಿ ದೇವರು ತಾನೇ ನಮ್ಮನ್ನು ನಡೆಸುವಂತೆ ನಾವು ಸಮರ್ಪಿಸಿಕೊಳ್ಳುವ. ಸರ್ವಶಕ್ತನಾದ ದೇವರೇ, ಮತ್ತೊಂದು ಹೊಸ ತಿಂಗಳನ್ನು ನಮಗೆ ಕೊಟ್ಟದ್ದಕ್ಕಾಗಿ ಸ್ತೋತ್ರಪ್ಪ. ಈ ತಿಂಗಳಿನಲ್ಲಿ ಕರ್ತನೆ, ನಾವು ಭಯಪಡದಂತೆ ನಿಮ್ಮ ವಿಮೋಚನೆಯಲ್ಲಿ ನಡೆಯಲಿಕ್ಕಾಗಿಯೂ ಅಪ್ಪ, ನಮ್ಮನ್ನ ಮುಂಭಾಗದಲ್ಲಿ ಬರುವಂತಹ ಜಲರಾಶಿಯನ್ನ ನಾವು ದಾಟುವ ಹಾಗೆಯೂ, ನದಿಗಳನ್ನು ದಾಟುವ ಹಾಗೆಯೂ, ಉರಿಯಲ್ಲಿ ನಾವು ಕಂದದ ಹಾಗೆ ಜ್ವಾಲೆಯು ನಮ್ಮನ್ನು ದಹಿಸದೆ ನಡೆಸುವ ನಿಮ್ಮ ಕೃಪೆಗಾಗಿ ನಮ್ಮನ್ನು ಬಿಟ್ಟುಕೊಡುತ್ತಾ ಇದ್ದೇವೆ. ಯೇಸು ಕರ್ತನ ನಾಮದಲ್ಲಿ ತಂದೆ, ಆಮೇನ್.